ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೂಜಾರಿ ಸರ್. ಇವತ್ತಿನ ತರಗತಿಯಲ್ಲಿ ಮ್ಯಾಥ್ಸ್ ಲೈಕ್ ಮ್ಯಾಜಿಕ್ ನಾನು ಕಣ್ಣು ಕಟ್ಕೊಂಡು ಆನ್ಸರ್ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ನಮ್ಮ ಸ್ನೇಹಿತರಾಗಿರುವಂಥ ಸರ್ ಅವರು ಹೆಲ್ಪ್ ಮಾಡ್ತಾರೆ. ಇವಾಗ 4 ಅಂಕಿದ ಒಂದು ಸಂಖ್ಯೆ ಬರೀರಿ ಸರ್. ಅದೇ ಸಂಖ್ಯೆಯನ್ನು ಉಲ್ಟಾ ಬರೀ, ರಿವರ್ಸ್ ಆರ್ಡರ್. ಅಲ್ಲಿ ದೊಡ್ಡ ಸಂಖ್ಯೆ ಒಳಗೆ ಸಣ್ಣ ಸಂಖ್ಯೆ ಕಳೀತಾ ಹೋಗಿ. ಕಳೆದ್ರೆ ಬಂದಿರುವಂಥ ಉತ್ತರಕ್ಕೆ ಒಂದಕ್ಕೆ ರೌಂಡ್ ಹಾಕ್ರಿ. ಒಂದಕ್ಕೆ ರೌಂಡ್ ಹಾಕಿ ಉಳಿದಿರುವಂಥ 3 ಅಂಕಿಗಳು ಹೇಳಿ, ನಾನು ಯಾವ್ದು ರೌಂಡ್ ಹಾಕಿದ್ರೆ ಆ ಅಂಕಿಯನ್ನು ಹೇಳ್ತೀನಿ.
0 8 1.
0 8 1. ಸರಿಯಾಗಿರುವಂಥ ಉತ್ತರ 9. ಸರಿ ಇದೇನಾ ಸರ್? ಇಲ್ಲಿ.